ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ 2. ಆಗ ರಾಯರು ಹೇಳಿದರು, ಯಾರು ಏನು ಹೇಳಿದರೂ ನನ್ನ ನಿರ್ಧಾರನ ಬದಲಾಯಿಸೋಕಾಗಲ್ಲ. ಒಬ್ಬ ಹುಡುಗನ ಜೊತೆ ರಾತ್ರಿ ಸುತ್ತಾಡ್ಕೊಂಡು ಬಂದ ಹುಡುಗೀನ ನಾನು ಮನೆಯೊಳಗೆ ಸೇರಿಸೋಕಾಗಲ್ಲ. ಅವಳ ಬಗ್ಗೆ ಅಷ್ಟೊಂದು ಮಮಕಾರ ಇದ್ರೆ ನೀನೇ ಅವಳನ್ನ ಕರ್ಕೊಂಡು ಹೋಗು. ಇಲ್ಲಿಯವರೆಗೆ. ಗೆಳತಿಯ ಕಾಲೇಜ್ ಡೇಗೆ ಹೋಗಿದ್ದ ಸಂಹಿತಾ ಮನೆಗೆ ಲೇಟಾಗಿ ಯುವಕನೊಬ್ಬನ ಜೊತೆಗೆ ಬಂದದ್ದು ಕಂಡು ತಂದೆಯ ಕೋಪಕ್ಕೆ ಗುರಿಯಾಗುತ್ತಾಳೆ. ಅವಳ ತಂದೆ ಅವಳ ತಲೆಮುಡಿಯನ್ನು ಹಿಡಿದು ಗೋಡೆಗೆ ಚಚ್ಚಲು ಹೊರಟಾಗ ಬಲಿಷ್ಠವಾದ ಕೈಯೊಂದು ಅವರನ್ನು ತಡೆಯುತ್ತದೆ. ಸಂಹಿತಾ ಆ ವ್ಯಕ್ತಿಯತ್ತ ಕೃತಜ್ಞತೆಯ ನೋಟ ಬೀರುತ್ತಾಳೆ. ಅವಳ ತಾಯಿ ವೇದಾ ಅವರ ದೃಷ್ಟಿಯೂ ಆ ವ್ಯಕ್ತಿಯತ್ತಲೇ ಇರುತ್ತದೆ. ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡೋದು ತಪ್ಪು ಅಂತ ಗೊತ್ತಿಲ್ವಾ ನಿಮ್ಗೆ? ಅಷ್ಟಕ್ಕೂ ಈ ಹುಡುಗಿ ಯಾವ ತಪ್ಪು ಮಾಡಿದಾಳೆ ಅಂತ ಈ ರೀತಿ ಶಿಕ್ಷೆ ಕೊಡ್ತೀರಾ? ಪ್ರೀತ್ ಅವರನ್ನು ಪ್ರಶ್ನಿಸಿದ್ದ. ರಾಯರ ಕೈಯನ್ನು ಬಲವಾಗಿ ಹಿಡಿದಿದ್ದರಿಂದ ಅವರಿಗೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ತನ್ನ ಇನ್ನೊಂದು ಕೈಯಿಂದ ಅವರ ಕೈಯಲ್ಲಿದ್ದ ಹಿತಾಳ ಮುಡಿಯನ್ನು ಬಿಡಿಸಿದ. ನಾನು ಇವಳನ್ನ ಏನ್ ಬೇಕಾದ್ರೂ ಮಾಡ್ತೀನಿ. ಅದನ್ನು ಪ್ರಶ್ನಿಸುವ ಹಕ್ಕು ಯಾರಿಗೂ ಇಲ್ಲ. ಯಾಕೆಂದ್ರೆ ಅವಳು ನನ್ನ ಮಗಳು. ಅವಳು ಮಾಡಿರೋ ತಪ್ಪು ಏನು ಅಂತ ಅಲ್ವಾ ನೀನು ಕೇಳ್ತಿರೋದು? ಕಲಿಯೋಕೆ ಅಂತ ಕಾಲೇಜಿಗೆ ಕಳುಹಿಸಿದ್ರೆ ಸಿಕ್ಕ ಸಿಕ್ಕ ಗಂಡು ಹುಡುಗ್ರ ಜೊತೆ ಸುತ್ತಾಡ್ಕೊಂಡು ರಾತ್ರಿ ಹೊತ್ತು ಮನೆಗೆ ಬಂದಿದ್ದಾಳೆ. ಅದು ಅವಳು ಮಾಡಿರೋ ತಪ್ಪು. ತಂದೆ ಕೂದಲು ಹಿಡಿದು ಜಗ್ಗಿ ಎಳೆದಾಡಿದ್ದು ಹಿತಾಗೆ ತುಂಬಾ ತಲೆನೋವಾಗುತ್ತಿತ್ತು. ತಂದೆಯ ಮುಂದೆ ಮಾತಾಡಲು ಅವಳು ಹೆದರುತ್ತಿದ್ದಳು. ಆದರೆ ಅಲ್ಲಿ ಇನ್ನೊಬ್ಬ ವ್ಯಕ್ತಿಯೂ ಇದ್ದುದರಿಂದ ಅವಳಿಗೆ ಸ್ವಲ್ಪ ಧೈರ್ಯ ಬಂದಿತ್ತು. ಅವಳೀಗ ಉತ್ತರಿಸದಿದ್ದಲ್ಲಿ ಅವಳದೇ ತಪ್ಪು ಎಂದು ಎಲ್ಲರೂ ಭಾವಿಸುತ್ತಿದ್ದರು. ಯಾವ ತಪ್ಪು ಮಾಡದೆ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಲು ಅವಳಿಗೂ ಮನಸ್ಸಿರಲಿಲ್ಲ. ಆದ್ದರಿಂದ ಅವಳೀಗ ಉತ್ತರಿಸಿದಳು. ನಾನು ನನ್ ಗೆಳತಿ ಸುಚಿಯ ಕಾಲೇಜ್ಗೆ ಕಾಲೇಜ್ ಡೇ ಫಂಕ್ಷನ್ಗೆ ಹೋಗಿದ್ದೆ. ಸುಚೀನೇ ಅಪ್ಪನ ಹತ್ರ ಪರ್ಮಿಷನ್ ತಕ್ಕೊಂಡಿದ್ದು. ರಾತ್ರಿ 9:30ರಿಂದ 10 ಗಂಟೆ ಒಳಗೆ ನನ್ನ ಇಲ್ಲಿ ಕರ್ಕೊಂಡು ಬಂದು ಬಿಡ್ತೀನಿ ಅಂತ ಹೇಳಿದ್ಲು. ನಾನು ಪ್ರೋಗ್ರಾಂಗೆ ಬರೋಲ್ಲ ಅಂತಾನೇ ಹೇಳಿದ್ದೆ. ಅಪ್ಪ ಪರ್ಮಿಷನ್ ಕೊಟ್ಮೇಲೇನೆ ನಾನು ಕಾಲೇಜ್ ಡೇ ಫಂಕ್ಷನ್ಗೆ ಹೋಗಿದ್ದು. ಆದ್ರೆ ಸುಚಿತಾದು ಡ್ಯಾನ್ಸ್ ಪ್ರೋಗ್ರಾಂ ಇನ್ನೂ ಮುಗಿದಿರ್ಲಿಲ್ಲ. ಅದಕ್ಕೋಸ್ಕರ ಕಾದ್ರೆ ರಾತ್ರಿ 12 ಗಂಟೆ ಆಗ್ತಿತ್ತು. ಫಂಕ್ಷನ್ ಇನ್ನೂ ಶುರುನೇ ಆಗಿರ್ಲಿಲ್ಲ. ನಾನು ಬೇಗ ಬರೋಣ ಅಂತಾನೇ ಬಸ್ಗಾಗಿ ಕಾಯ್ತಾ ಇದ್ದೆ. ಒಂದು ಬಸ್ಸೂ ನಿಲ್ಲಿಸ್ಲಿಲ್ಲ. ಮತ್ತೆ ಅವನತ್ತ ತಿರುಗಿ ಹೇಳಿದಳು. ಮತ್ತೆ ನಿಮ್ಗೆ ಗೊತ್ತಲ್ಲ ನಾನಲ್ಲಿ ಎಂಥ ಪರಿಸ್ಥಿತೀಲಿ ಸಿಕ್ಕಿಹಾಕ್ಕೊಂಡಿದ್ದೆ ಅಂತ. ಬಳಿಕ ತಂದೆಯತ್ತ ತಿರುಗಿ ಹೇಳಿದಳು.
ನಾನು ಇವರನ್ನ ಮೊದಲ ಬಾರಿ ನೋಡ್ತಾ ಇರೋದು. ಇವರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ. ನಾನು ಯಾರ ಜೊತೇನೂ ತಿರುಗಾಡಿಕೊಂಡು ಬಂದಿಲ್ಲ. ನಾನು ಡ್ರಾಪ್ ಕೇಳಿದ್ದಕ್ಕೆ ಇಲ್ಲಿ ತನಕ ಕರ್ಕೊಂಡು ಬಂದು ಬಿಟ್ರು ಅಷ್ಟೇ. ಸಂಹಿತಾ ಸುಳ್ಳು ಹೇಳುತ್ತಿಲ್ಲ ಎಂಬುದು ಸ್ಪಷ್ಟವಾಗಿ ಗೊತ್ತಾಗಿತ್ತು ಆ ಹುಡುಗನಿಗೆ. ಹೌದು, ಇವರು ಹೇಳ್ತಿರೋದು ನಿಜಾನೇ. ನಂಗೆ ಈಗ್ಲೂ ಅವರ ಹೆಸರು ಕೂಡ ಗೊತ್ತಿಲ್ಲ. ನಾನು ಕೂಡ ಇವರನ್ನ ಇದೇ ಮೊದಲ ಸಾರಿ ಕಂಡಿದ್ದು. ನಾವಿಬ್ರು ಜೊತೆಗೆ ಬಂದ ಮಾತ್ರಕ್ಕೆ ನಮ್ಮನ್ನ ಅಪಾರ್ಥ ಮಾಡಿಕೊಳ್ಳೋದು ತಪ್ಪು. ಇಬ್ಬರು ಪೋಲಿ ಹುಡುಗರ ಮಧ್ಯೆ ಸಿಕ್ಕಾಕೊಂಡು ಬಿಟ್ಟಿದ್ರು ಈ ಹುಡುಗಿ. ಮಾನವೀಯತೆ ದೃಷ್ಟಿಯಿಂದ ನಾನು ಅವರನ್ನು ಇಲ್ಲಿ ತನಕ ಕರ್ಕೊಂಡು ಬಂದು ಬಿಟ್ಟಿರೋದು. ನಮ್ಮಿಬ್ಬರ ಮಧ್ಯೆ ಇನ್ನೇನೂ ಇಲ್ಲ, ಯಾವ ಸಂಬಂಧನೂ ಇಲ್ಲ. ನಿಮ್ಮ ಮಗಳು ಯಾವ ತಪ್ಪು ಮಾಡಿಲ್ಲ ಸರ್. ಅವನು ಅವಳ ತಂದೆಗೆ ವಿವರಿಸುತ್ತಿದ್ದ. ಆಗ ರಾಯರು ಹೇಳಿದರು. ಯಾರು ಏನು ಹೇಳಿದ್ರೂ ನನ್ನ ನಿರ್ಧಾರನ ಬದಲಾಯಿಸೋಕಾಗಲ್ಲ. ಒಬ್ಬ ಹುಡುಗನ ಜೊತೆ ರಾತ್ರಿ ಹೊತ್ತು ತಿರುಗಾಡ್ಕೊಂಡು ಬಂದ ಹುಡುಗೀನ ನಾನು ಮನೆ ಒಳಕ್ಕೆ ಸೇರಿಸ್ಕೊಳ್ಳೋಕಾಗಲ್ಲ. ಅವಳ ಬಗ್ಗೆ ಅಷ್ಟೊಂದು ಮಮಕಾರ ಇದ್ರೆ ನೀನೇ ಅವಳನ್ನ ಕರ್ಕೊಂಡು ಹೋಗು. ನಂಗೂ ಅವಳಿಗೂ ಇವತ್ತಿಂದ ಯಾವ ಸಂಬಂಧನೂ ಇಲ್ಲ. ನನ್ನ ಮಗಳು ಸತ್ತೋದ್ಲು ಅಂತ ಅನ್ಕೋತೀನಿ. ನಿಂಗೂ ಅವಳಿಗೂ ಪರಿಚಯ ಇಲ್ಲ, ಏನೂ ಸಂಬಂಧ ಇಲ್ಲ ಅಂತೀಯಲ್ಲ, ಮತ್ತೆ ಪುನಃ ಯಾಕೆ ಬಂದಿದ್ದೀಯಾ? ನೀವಿಬ್ರು ಹೇಳಿರೋದೆಲ್ಲ ಸುಳ್ಳು. ಆದ್ದರಿಂದ ನನ್ನ ನಿರ್ಧಾರ ಯಾವುದೇ ಕಾರಣಕ್ಕೂ ಬದಲಾಗೋಕೆ ಸಾಧ್ಯನೇ ಇಲ್ಲ. ಬಳಿಕ ಪತ್ನಿಯತ್ತ ತಿರುಗಿ ಹೇಳಿದರು. ನೀನು ಮನೆ ಒಳಗೆ ಬರುವವಳೋ ಹೊರಗೆ ಹೋಗುವವಳೋ? ಬೇಕು ಅಂದ್ರೆ ಅವರ ಜೊತೆನೇ ಹೋಗ್ಬೋದು. ಎಂದು ಹೇಳುತ್ತಾ 2 ನಿಮಿಷ ಟೈಮ್ ಕೊಡ್ತೀನಿ. ಒಳಗೋ ಹೊರಗೋ ಅಂತ ಡಿಸೈಡ್ ಮಾಡು ಎಂದು ಪತ್ನಿಗೆ ಹೇಳಿದರು. ವೇದಾ ಅವರಿಗೆ ಏನು ಮಾಡಲು ತೋಚುತ್ತಿರಲಿಲ್ಲ. ಮಗಳನ್ನು ಅಪರಾತ್ರಿಯಲ್ಲಿ ಒಬ್ಬಳನ್ನೇ ಬಿಟ್ಟು ಒಳಗೆ ಹೋಗುವ ಮನಸ್ಸು ಅವರಿಗಿರಲಿಲ್ಲ. ಆದರೆ ಗಂಡನನ್ನು ಎದುರು ಹಾಕಿಕೊಂಡು ಬದುಕುವ ಶಕ್ತಿಯೂ ಇರಲಿಲ್ಲ. ಇವಳಲ್ಲದೆ ಇನ್ನಿಬ್ಬರು ಮಕ್ಕಳು ಇದ್ದಾರಲ್ಲ. ಹಿತಾಳನ್ನು ಒಮ್ಮೆ ನೀರು ತುಂಬಿದ ಕಣ್ಣುಗಳಿಂದ ನೋಡಿ ಅವರು ತಮ್ಮ ಮನೆಯೊಳಗೆ ಹೊರಟರು. ದೇವರೇ ನನ್ನ ಮಗಳನ್ನು ನೀನೇ ಕಾಪಾಡಪ್ಪ ತಂದೆ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಾ ಮನೆ ಒಳಗೆ ಸರಿದರು ವೇದಾ. ಅವರು ಈ ವಿಷಯದಲ್ಲಿ ತಾವು ಅಸಹಾಯಕರು ಎಂದು ಮಗಳಿಗೆ ಹೇಳಿದಂತಿತ್ತು. ಸಂಪ್ರೀತ್ ರಾಯರ ಬಳಿ ಹೇಳಿದ. ನಂಗೂ ನಿಮ್ಮ ಮಗಳಿಗೂ ಯಾವ ಸಂಬಂಧನೂ ಇಲ್ಲ. ಇಲ್ನೋಡಿ ಈ ಸೆಲ್ ಫೋನ್. ಇದು ನನ್ನ ಕಾರಲ್ಲಿ ಸಿಕ್ತು. ಇದನ್ನು ಕೊಟ್ಟು ಹೋಗೋಣ ಅಂತ ಬಂದೆ ಅಷ್ಟೇ. ಬಳಿಕ ಹಿತಾಳತ್ತ ತಿರುಗಿ ಹೇಳಿದ. ನೋಡಿ ಮೇಡಂ, ಇದು ನಿಮ್ಮ ಸೆಲ್ ಫೋನ್ ಅನ್ಸುತ್ತೆ. ಕಾರಲ್ಲಿ ಬಿದ್ದಿತ್ತು. ಅದನ್ನ ಹಿಂದಿರುಗಿಸೋಣ ಅಂತಾನೆ ಬಂದಿದ್ದು. ಅವಳ ಸೆಲ್ ಫೋನನ್ನು ಅವಳ ಕೈಗಿತ್ತ ಸಂಪ್ರೀತ್. ಅವನಾಗ ಅವಳನ್ನು ಡ್ರಾಪ್ ಮಾಡಿ ತನ್ನ ಮನೆಯತ್ತ ಹೋಗುತ್ತಿದ್ದಾಗ ಕಾರಿನ ಮ್ಯಾಟ್ ಮೇಲೆ ಬಿದ್ದಿದ್ದ ಅವಳ ಸೆಲ್ ಫೋನ್ ರಿಂಗ್ ಆಗತೊಡಗಿತ್ತು. ಆಗಲೇ ಅವನಿಗೆ ಗೊತ್ತಾಗಿದ್ದು ಆ ಹುಡುಗಿ ಸೆಲ್ ಫೋನ್ ತನ್ನ ಕಾರಲ್ಲೇ ಬಿಟ್ಟು ಹೋಗಿದ್ದಾಳೆ ಎಂದು.
ಸಂಹಿತಾ ಆಗ ಕಾರಿನಿಂದ ಇಳಿಯುವಾಗ ಅವಳ ಕಾಲ ಮೇಲಿದ್ದ ಸೆಲ್ ಫೋನ್ ಕೆಳಗೆ ಬಿದ್ದುಬಿಟ್ಟಿತ್ತು. ಭಯ ಆತಂಕದಿಂದ ಹೆದರಿ ನಡುಗುತ್ತಿದ್ದ ಸಂಹಿತಾಗೆ ಅದು ಗೊತ್ತೇ ಆಗಿರಲಿಲ್ಲ. ಈಗ ಅವಳ ಸೆಲ್ ಫೋನ್ ಹಿಂದಿರುಗಿಸಿದಾಗಲೇ ಅವಳಿಗೆ ಸೆಲ್ ಫೋನ್ ನೆನಪಾಗಿದ್ದು. ಅವನು ಅವಳ ಸೆಲ್ ಫೋನ್ ಹಿಂದಿರುಗಿಸಿ ಅಲ್ಲಿಂದ ಹೊರಡುವವನಿದ್ದ. ಅವನು ಬಂದ ಕೆಲಸ ಆಗಿತ್ತು. ಆಗ ಅವಳ ತಂದೆ ಹೇಳಿದರು. ಅವನಿಗೂ ಅವಳಿಗೂ ಯಾವ ಸಂಬಂಧವೂ ಇಲ್ಲ ಎಂದು ಹೇಳಿದ್ದನಲ್ಲ. ಅವರು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ನೀನಾಗ ಅವಳ ಕೈ ಹಿಡ್ಕೊಂಡು ಬಂದಿದ್ದು ನಾನು ನೋಡಿದ್ದೀನಿ. ಹೌದು, ಕತ್ತಲಲ್ಲಿ ಅವಳು ಎಡವಿದಾಗ ಅವನು ಪಕ್ಕನೆ ಅವಳ ಕೈ ಹಿಡಿದಿದ್ದ. ಅದು ಅವಳು ಬೀಳುವುದು ಬೇಡ ಎಂಬ ದೃಷ್ಟಿಯಿಂದಷ್ಟೇ. ಇನ್ನಾವ ಉದ್ದೇಶವೂ ಇರಲಿಲ್ಲ ಅವರಿಬ್ಬರಿಗೂ. ಆ ವಿಷಯವನ್ನೇ ಅವರಿಬ್ಬರೂ ಆಗಲೇ ಮರೆತುಬಿಟ್ಟಿದ್ದರು. ಆದರೆ ಕಿಟಕಿಯಿಂದ ಇದೆಲ್ಲವನ್ನೂ ಅವಳ ತಂದೆ ನೋಡುತ್ತಿದ್ದರು. ಮಾತ್ರವಲ್ಲ ಚೆನ್ನಾಗಿ ನೆನಪಿಟ್ಟುಕೊಂಡಿದ್ದರು. ನೀನು ಅವಳ ಕೈ ಹಿಡಿದ ಮೇಲೆ ಅವಳು ನಿನ್ನ ಸೊತ್ತು. ಇನ್ನು ನನಗೂ ಅವಳಿಗೂ ಯಾವ ಸಂಬಂಧಾನೂ ಇಲ್ಲ ಎಂದರು. ಸ್ವಲ್ಪ ಆಗ ನನ್ನತ್ರ ಏನಂದ್ರಿ? ನಾನು ಅವಳ ತಂದೆ, ಅವಳಿಗೆ ಏನು ಬೇಕಾದ್ರೂ ಶಿಕ್ಷೆ ಕೊಡಬಹುದು ಅಂತ ಅಲ್ವಾ? ಅದೇ ತಂದೆಗೆ ಮಗಳ ರಕ್ಷಣೆ ಮಾಡಬೇಕು ಅನ್ನೋ ಪರಿಜ್ಞಾನ ಇರಬೇಕು ಅಲ್ವಾ? ನೀವು ಬರೀ ಬಯಾಲಜಿಕಲ್ ಫಾದರ್ ಮಾತ್ರ. ತಂದೆಯಾಗಿ ನಿಮ್ಮ ಕರ್ತವ್ಯ ಏನಿದೆ ಅದನ್ನು ನಿಭಾಯಿಸಲಾರದೆ ಇದ್ದ ನೀವು ತಂದೆ ಅನ್ನೋಕೆ ನಾಲಾಯಕ್. ಅದೂ ರಾತ್ರೋರಾತ್ರಿ ಒಬ್ಬ ಹೆಣ್ಮಗಳನ್ನ ಮನೆಯಿಂದ ಹೊರಗೆ ಹಾಕ್ತೀರಲ್ಲ, ನೀವು ಒಬ್ಬ ಮನುಷ್ಯನಾ? ಮನುಷ್ಯತ್ವ ಅಂದ್ರೆ ಏನು ಅಂತ ಗೊತ್ತಿದೆಯಾ ನಿಮ್ಗೆ? ಪ್ರೀತ್ಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದಿತ್ತು. ಮಾತಿನಿಂದಲೇ ಅವರನ್ನು ಜಾಡಿಸುತ್ತಿದ್ದ. ಕ್ಷಮಿಸಲಾರದಂತಹ ತಪ್ಪೇನೂ ಮಾಡಿರಲಿಲ್ಲ ಹುಡುಗಿ. ಆಗಿನ ಪರಿಸ್ಥಿತಿಯಲ್ಲಿ ಅವಳ ತಂದೆ ಅವಳನ್ನು ರಕ್ಷಿಸಬೇಕಾಗಿತ್ತು. ಆ ಕೆಲಸ ಅವನು ಮಾಡಿದ್ದ. ಅದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಅವನನ್ನು ಅವಮಾನಿಸಿದ್ದರು. ಅವರಿಗೆ ತಮ್ಮ ಕರ್ತವ್ಯ ಬೇಕಾಗಿರಲಿಲ್ಲ. ಅಧಿಕಾರ ಮಾತ್ರ ಬೇಕಾಗಿತ್ತು. ಕರ್ತವ್ಯದಿಂದ ನುಣುಚಿಕೊಳ್ಳಲು ಅವರು ಈ ರೀತಿ ವರ್ತಿಸುತ್ತಿದ್ದಾರೆ ಎಂದು ಅರಿವಾಯಿತು ಸಂಪ್ರೀತ್ಗೆ. ಅವರು ತಮ್ಮ ಜವಾಬ್ದಾರಿಯನ್ನು ಅವನಿಗೆ ಒಪ್ಪಿಸಿಬಿಟ್ಟಿದ್ದರು. ರಾಯರು ಮುಂದೆ ಅವನಲ್ಲಿ ಏನೂ ಮಾತಾಡಲಿಲ್ಲ. ಬಾಗಿಲು ಹಾಕಿಕೊಂಡರು. ಮನೆ ಬಾಗಿಲು ಹಾಕಿ ಆಗಿತ್ತು. ಹಿತಾ ಮನೆಯಿಂದ ಹೊರಗಿದ್ದಳು. ಮನೆ ಹೊರಗಿನ ಲೈಟ್ ಆಫ್ ಮಾಡಿದ್ದರು. ಕತ್ತಲಲ್ಲಿ ಪಾಪ ಒಬ್ಬಳೇ ನಡುಗುತ್ತಾ ನಿಂತಿದ್ದಳು. ಅವಳನ್ನಲ್ಲಿ ಬಿಟ್ಟು ಹೋಗುವ ಮನಸ್ಸಾಗಲಿಲ್ಲ ಹುಡುಗನಿಗೆ. ಅವಳು ಅಳುತ್ತಿದ್ದಾಳೆ ಎಂಬುದು ಅವನ ಗಮನಕ್ಕೆ ಬಂದಿತ್ತು. ಕಣ್ಣೀರ ಧಾರೆ ಹರಿಯುತ್ತಿತ್ತು. ಸಂಹಿತಾ ಈಗ ಹೇಳಿದಳು. ಸಾರಿ ಸರ್, ನನ್ನಿಂದ ನೀವು ಅವಮಾನ ಅನುಭವಿಸೋ ಹಾಗಾಯ್ತು. ಮತ್ತೆ ಅಪ್ಪನ ಏಟಿನಿಂದ ನನ್ನ ರಕ್ಷಿಸಿದ್ದಕ್ಕೆ ತುಂಬಾ thanks. ಇವತ್ತು ನಿಮ್ಮಿಂದಾಗಿ ನಾನು ಬದುಕಿ ಉಳಿದಿರೋದು. ಅದಕ್ಕೆ ನಾನು ನಿಮ್ಗೆ ಎಷ್ಟು thanks ಹೇಳಿದ್ರೂ ಕಡಿಮೆನೇ. ಬಿಕ್ಕುವಿಕೆಯ ಮಧ್ಯೆ ಹೇಳಿದಳು ಸಂಹಿತಾ. ಅಲ್ಲಿ ಕತ್ತಲೆ ಇದ್ದರಿಂದ ಅವನ ಮುಖದ ಭಾವನೆಗಳು ಅವಳಿಗೆ ಗೊತ್ತಾಗುತ್ತಿರಲಿಲ್ಲ.
ಮೇಡಂ ನಿಮ್ಮ ಹೆಸರೇನು? ಪ್ರಶ್ನಿಸಿದ. ಹಿತಾ ಎಂದವಳು ಮತ್ತೆ ಸಂಹಿತಾ ಎಂದಳು. ಅವಳ ಪೂರ್ತಿ ಹೆಸರು ಸಂಹಿತಾ. ಎಲ್ಲರೂ ಅವಳನ್ನು ಹಿತಾ ಎಂದೇ ಕರೆಯುತ್ತಿದ್ದರು. ಆದ್ದರಿಂದ ಅವಳಿಗೆ ಮೊದಲು ಅದೇ ಹೆಸರು ಬರುತ್ತಿತ್ತು. ನಂದೂ ಸೇಮ್ ಪ್ರಾಬ್ಲಮ್. ನನ್ ಹೆಸರು ಸಂಪ್ರೀತ್ ಅಂತ. ಎಲ್ರೂ ಪ್ರೀತ್ ಅಂತ ಕರೀತಾರೆ. ಇನ್ನು ಈ ಹುಡುಗಿಯನ್ನು ಮನೆ ಒಳಗೆ ಸೇರಿಸುವುದಿಲ್ಲ ಎಂದು ಅವನಿಗೆ ಅರ್ಥವಾಗಿತ್ತು. ಸುಚಿಯ ತಂದೆಯ ಮೂಲಕ ಹೇಳಿಸಿದರೆ ತನ್ನ ತಂದೆ ಮನೆಯೊಳಗೆ ಸೇರಿಸಿಕೊಳ್ಳಬಹುದು ಎಂಬ ದೂರದ ಆಸೆಯಿತ್ತು ಸಂಹಿತಾಗೆ. ಸುಚಿ ಕರೆ ಸ್ವೀಕರಿಸಿರಲಿಲ್ಲ. ಆದರೂ ಸಂಹಿತಾ ಛಲಬಿಡದೆ ಅವಳ ಮನೆಗೇ ಹೋಗುವುದೆಂದು ನಿರ್ಧರಿಸಿ ಸಂಪ್ರೀತ್ ಜೊತೆ ಕಾರಿನಲ್ಲಿ ಸುಚಿಯ ಮನೆಯತ್ತ ಹೊರಟರು. ತಂದೆ ಮಗಳನ್ನು ಹೊರಗೆ ಹಾಕಿದ್ದಾರೆ ಎಂಬ ವಿಷಯ ತಿಳಿಯುತ್ತಲೇ ಸುಚಿಯ ತಂದೆ ತಾಯಿ ಅವಳನ್ನು ಮನೆ ಒಳಗೆ ಸೇರಿಸಿಕೊಳ್ಳಲು ಒಪ್ಪಲಿಲ್ಲ. ಇಷ್ಟಕ್ಕೆಲ್ಲ ಕಾರಣಳಾದವಳೇ ಸುಚಿತಾ. ಸಂಹಿತಾ ಈ ವಿಚಾರ ತಂದೆಯಲ್ಲಿ ಪ್ರಸ್ತಾಪಿಸಿರಲೇ ಇಲ್ಲ. ಸುಚಿತಾಳೇ ಹಿತಾಳ ತಂದೆಯ ಪರ್ಮಿಷನ್ ತೆಗೆದುಕೊಂಡಿದ್ದು. ಹಿತಾಳನ್ನು ತನ್ನ ಕಾಲೇಜ್ ಡೇ ಫಂಕ್ಷನ್ಗೆ ಬರಬೇಕೆಂದು ಒತ್ತಾಯ ಮಾಡಿ ಬರಮಾಡಿಕೊಂಡಿದ್ದಳು. ಹಿಂದಿರುಗಿಸಲು ವ್ಯವಸ್ಥೆ ಮಾಡಿಕೊಡುತ್ತೇನೆ ಎಂದೂ ಹೇಳಿದ್ದಳು. ವ್ಯವಸ್ಥೆ ಮಾಡಿಕೊಟ್ಟಿರಲಿಲ್ಲ. ಈಗ ಕೈ ಎತ್ತಿಬಿಟ್ಟಿದ್ದಾಳೆ. ಗೆಳತಿಯನ್ನು ನಂಬಿದ್ದ ಹಿತಾಳ ಪರಿಸ್ಥಿತಿ ಅಂತೂ ಶೋಚನೀಯವಾಗಿಬಿಟ್ಟಿತ್ತು. ಇನ್ನು ಎಲ್ಲಿಗೆ ಹೋಗೋಣ? ಕೇಳಿದ ಸಂಪ್ರೀತ್. ನಮ್ಮ ಚಿಕ್ಕಪ್ಪನಿಗೆ ಕರೆ ಮಾಡಿ ನೋಡ್ತೀನಿ. ಸದಾಶಿವರಾಯರಿಗೆ ಅವಳ ತಂದೆಯ ಅದಾಗಲೇ ವಿಷಯ ತಿಳಿಸಿದ್ದರು. ತನ್ನ ಎರಡನೇ ಮಗಳು ತೀರಿಹೋಗಿರುವಳೆ ಎಂದೇ ಹೇಳಿದ್ದರು. ಚಿಕ್ಕಪ್ಪನಿಗೆ ಕರೆ ಮಾಡಿದ್ದರಿಂದ ಸಂಹಿತಾಗೆ ಯಾವ ಪ್ರಯೋಜನವೂ ಆಗಲಿಲ್ಲ. ರಾತ್ರಿಯಲ್ಲಿ ಎಲ್ಲಿಗೆ ಎಂದು ಹೋಗುವುದು ಇಬ್ಬರಿಗೂ ಗೊತ್ತಾಗುತ್ತಿರಲಿಲ್ಲ. ಕೊನೆಗೆ ಸಂಪ್ರೀತ್ ಹೇಳಿದ. ಇವತ್ತು ರಾತ್ರಿ ಇನ್ನೆಲ್ಲೂ ಹೋಗೋಕಾಗಲ್ಲ. ನಮ್ಮನೆಗೆ ಹೋಗೋಣ. ಅವನತ್ತ ಕೃತಜ್ಞತೆಯ ದೃಷ್ಟಿ ಬೀರಿದಳು ಸಂಹಿತಾ. ಬಾಯಲ್ಲಿ ಹೇಳಲಾಗದ ನೂರು ಕೃತಜ್ಞತೆಗಳಿತ್ತು ಅವಳ ಕಣ್ಣುಗಳಲ್ಲಿ. ತುಂಬಾ ಸಾಫ್ಟ್, ಮುಗ್ಧ ಹುಡುಗಿ ಸಂಹಿತಾ. ಅವಳನ್ನು ಇಲ್ಲೇ ಬಿಟ್ಟು ಹೋದಲ್ಲಿ ಯಾರಾದರೂ ಹರಿದು ಮುಕ್ಕಿಬಿಡುವರು. ಪಾಪದ ಹುಡುಗಿ. ಅವಳನ್ನು ಒಬ್ಬಳನ್ನೇ ಬಿಟ್ಟು ಹೋಗಲು ಅವನಿಗೆ ಮನಸ್ಸು ಒಪ್ಪಲಿಲ್ಲ. ಒಂದು ಹೆಣ್ಣಿನ ಜವಾಬ್ದಾರಿ ಹೊರಲು ಯಾರೂ ಮುಂದೆ ಬರುತ್ತಿಲ್ಲ ಎಂಬುದು ಅವನಿಗೆ ಅರ್ಥವಾಗಿತ್ತು. ಅವಳಿನ್ನೂ ವಿದ್ಯಾರ್ಥಿನಿ. ಸಂಪಾದನೆ ಇಲ್ಲ. ಯಾರಾದರೂ ಅವಳನ್ನು ಸಾಕಬೇಕಾಗಿತ್ತು. ಜವಾಬ್ದಾರಿ ತೆಗೆದುಕೊಳ್ಳಲು ಅವಳ ಚಿಕ್ಕಪ್ಪನೂ ತಯಾರಿರಲಿಲ್ಲ. ಅಷ್ಟರಲ್ಲಿ ಅವಳ ತಮ್ಮ ಬ್ಯಾಗ್ ಒಂದನ್ನು ಬಾಗಿಲಿನಿಂದ ಹೊರಗೆ ಹಾಕಿ ಇದನ್ನು ತಗೊಂಡ್ಹೋಗ್ಬೇಕಂತೆ ಎಂದು ಹೇಳಿದ. ಮತ್ತೆ ಬಾಗಿಲನ್ನು ಹಾಕಿಕೊಂಡಿದ್ದ. ಅವಳ ಕೆಲವು ಬಟ್ಟೆ ಮತ್ತು ಪುಸ್ತಕಗಳಿದ್ದವು. ಅಂದರೆ ಪರ್ಮನೆಂಟ್ ಆಗಿ ಅವಳನ್ನು ಹೊರಹಾಕಿದ್ದಾರೆ ಎಂದು ದೃಢವಾಗಿಬಿಟ್ಟಿತ್ತು. ಈ ರಾತ್ರಿ ಇನ್ನೆಲ್ಲೂ ಹೋಗೋಕಾಗಲ್ಲ ನೀವು. ನನ್ಜೊತೆ ಬನ್ನಿ. ನಮ್ಮ ಮನೆಗೆ ಹೋಗೋಣ. ಹಿತಾಳನ್ನು ತನ್ನ ಮನೆಗೆ ಕರೆದೊಯ್ಯುತ್ತಿದ್ದಾನೆ ಸಂಪ್ರೀತ್. ಸಂಹಿತಾಗೆ ತುಂಬಾ ಹಸಿವಾಗುತ್ತಿತ್ತು. ಬಾಯಾರಿಕೆಯೂ ಆಗುತ್ತಿತ್ತು.
ಅವಳು ತುಂಬ ಬಳಲಿಬಿಟ್ಟಿದ್ದಳು. ಮಾನಸಿಕವಾಗಿ ಜರ್ಜರಿತಳಾಗಿಬಿಟ್ಟಿದ್ದಳು. ದೇಹದಲ್ಲಿನ ಶಕ್ತಿಯೆಲ್ಲ ಸೋರಿಹೋದಂತಾಗಿತ್ತು ಅವಳಿಗೆ. ಕುಡಿಯೋ ನೀರಿದೆಯಾ ಸರ್? ಕೇಳಿದಳು. ಸಂಹಿತಾಳನ್ನು ಅವನ ಮನೆಯವರು ಒಪ್ಪಿಕೊಳ್ಳುತ್ತಾರಾ? ಮುಂದಿನ ಸಂಚಿಕೆಯಲ್ಲಿ ನೋಡಿ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you for watching.